ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳನ್ನ ನಿಮಗೆ ನಾನು ಕೊಡ್ತಾ ಇರ್ತೀನಿ, ಮತ್ತು ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೂಡ ಕೊಡ್ತಾ ಇರ್ತೀನಿ. ಅಂತಹ ವಿಚಾರದಲ್ಲಿ ಇವತ್ತು ಯಾರಿಗಾದರೂ ಬಹಳ ತೊಂದರೆಗಳು, ದೋಷಗಳು ಇದ್ದಾಗ ಅದಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಏನು ಮಾಡ್ಕೋಬೋದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಯಾರಿಗಾದ್ರೂ ಪಿತೃದೋಷ, ಮಾತೃದೋಷಗಳಿದ್ದಾಗ, ಗುರುಶಾಪಗಳಿದ್ದಾಗ ಅದಕ್ಕೆಲ್ಲ ಪರಿಹಾರಗಳನ್ನ ಮಾಡಿಸ್ಕೊಂಡು ಅದು ಒಂದಷ್ಟು ಕಡಿಮೆ ಆಗಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಏನು ಮಾಡಿದ್ರೆ ನಿಮಗೆ ಅದು ಕಡಿಮೆ ಆಗುತ್ತೆ, ಸಂಪೂರ್ಣವಾಗಿ ಹೋಗ್ಬಿಡುತ್ತೆ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ವಿಚಾರ. ಏನು ಮಾಡಬೇಕು ಅಂತ ಹೇಳಿದ್ರೆ, ಸೋಮವಾರದ ದಿನ ಸಾಂಧ್ಯಾಕಾಲದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಧ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಕೊಂಡು ಬಂದು ಮಂಗಳವಾರದ ದಿನ ಬೆಳಗ್ಗೆ ಗೋಪೂಜೆಯನ್ನು ಮಾಡುವಂಥದ್ದು. ಈ ಗೋಪೂಜೆ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ. ದೇವಾನುದೇವತೆಗಳು ವಾಸ ಮಾಡುವಂತಹ ಆ ಒಂದು ಗೋವಿನಲ್ಲಿ ಬಹಳ ಎನರ್ಜಿ ಶಕ್ತಿಗಳಿರುತ್ತೆ. ನೀವು ಭಕ್ತಿಯಿಂದ ಆ ಒಂದು ಗೋಮಾತೆಗೆ ಪ್ರಾರ್ಥನೆಯನ್ನು ಮಾಡಿ, ಗೋಮಾತೆಯ ಮಂತ್ರವನ್ನು ಹೇಳ್ತಾ ಆ ಗೋಮಾತೆಗೆ ಕಾಲುಗಳಲ್ಲಿ ನೀರು ಹಾಕಿ ಅರ್ಶಿನ ಕುಂಕುಮ ಇಟ್ಟು ಧೂಪಾದಿಗಳನ್ನ ಬೆಳಗಿ ಗೋಮಾತೆಗೆ ತಿನ್ನಕ್ಕೆ ಆಹಾರವನ್ನು ಕೊಟ್ಟು, ಒಂದು ವಸ್ತ್ರವನ್ನು ಕೊಟ್ಟು, ಅಕ್ಷತೆಗಳಿಂದ ದೇವಿಯನ್ನು ಪೂಜೆ ಮಾಡಿ ನಮಸ್ಕಾರವನ್ನು ಮಾಡಿಕೊಂಡು ತೃಪ್ತಿಯಿಂದ ಆ ಗೋ ಗೋಮಾತೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಕೊಡ್ತಾ ಬಂದರೆ, ಪ್ರತಿ ಸೋಮವಾರ ಸಂಜೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಧ ಪ್ರದಕ್ಷಿಣೆ ನಮಸ್ಕಾರ, ಮಂಗಳವಾರ ದಿನ ಬೆಳಿಗ್ಗೆ ಗೋಮಾತೆಯ ಪೂಜೆ, ಇಷ್ಟೇ ಸಾಕು. ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲಗಳು ಉಂಟಾಗುತ್ತೆ, ಸಮಸ್ತ ದೋಷಗಳು ಪರಿಹಾರ ಆಗುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಬಹಳ ಸುಖ ಸಂತೋಷಗಳು ಸಿಗುತ್ತೆ. ಹೆಚ್ಚಿನ ವಿವರಗಳಿಗೆ ನಮ್ಮನ್ನು ಸಂಪರ್ಕ ಮಾಡಿ. ಇನ್ನೊಂದಷ್ಟು ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳು, ವಿಚಾರಗಳು ಇದೆ, ಮುಂದಿನ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.